ವಾರ್ತೆಗಳ ವಿವರ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಆರೋಪ ಮುಕ್ತರಾಗಿರಲಿ, ಆದರೆ ನ್ಯಾಯಾಂಗಕ್ಕೂ ಗೌರವ ಕೊಡಲಿ ಎಂದು ರಾಷ್ಟ್ರಭಕ್ತ ಬಳಗದ ಸಂಚಾಲಕ ಹಾಗೂ ಮಾಜಿ ಉಪಮುಖ್ಯಮಂತ್ರಿ ಕೆ.ಎಸ್ ಈಶ್ವರಪ್ಪ ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಿದ್ದರಾಮಯ್ಯ ಅವರ ಕುರಿತಂತೆ ಹೈಕೋರ್ಟ್ ನೀಡಿದ ತೀರ್ಪು ಬಹಳ ಮಹತ್ವ ಪಡೆದುಕೊಂಡಿದೆ.
ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವ್ರ ಬಗ್ಗೆ
ವೈಯಕ್ತಿಕವಾಗಿ ಅವರ ಬಗ್ಗೆ ನಾನು ಏನೂ ಹೇಳೋದಿಲ್ಲ, ಆದರೆ ಈ ದೇಶದಲ್ಲಿ ನ್ಯಾಯಾಂಗ ವ್ಯವಸ್ಥೆಗೆ ಅತಿ ದೊಡ್ಡ ಗೌರವವಿದೆ. ಆ ಗೌರವ ಮುಖ್ಯಮಂತ್ರಿಗಳು ನೀಡಬೇಕು. ಕೋರ್ಟಿನ ತೀರ್ಪನ್ನೇ ತಪ್ಪು ಎಂದು ಹೇಳಬಾರದು ಎಂದರು. ಇನ್ನು ಈ ಹಿಂದೆಯೇ ನಾನು ಸಿದ್ದರಾಮಯ್ಯ ಅವರ ಕುರಿತಂತೆ ಅವರು ಆರೋಪ ಮುಕ್ತವಾಗಿರಲಿ ಎಂದು ಹೇಳಿದ್ದೆ. ಅದೇನೇ ಇರಲಿ, ಅವರು ಹೈಕೋರ್ಟ್ ತೀರ್ಪಿಗೆ ಗೌರವ ಕೊಡಬೇಕು ಅಂತ ಹೇಳಿದ್ರು.
ನ್ಯಾಯಾಂಗಕ್ಕೆ ಇವ್ರು ಗೌರವ ಕೊಡ್ತಾರೆ ಇಲ್ಲೋ, ಕೋರ್ಟ್ ತೀರ್ಪಿಗೆ ಅವ್ರು ಬದ್ಧರಾಗ್ತಾರೋ ಇಲ್ಲೋ, ರಾಜ್ಯದ ಮುಖ್ಯಮಂತ್ರಿಯ ಉನ್ನತ ಸ್ಥಾನದಲ್ಲಿರುವಂಥ ವ್ಯಕ್ತಿ ಕೋರ್ಟ್ ತೀರ್ಪಿಗೆ ಒಪ್ಪಬೇಕಾದ ಅವ್ರ ಕರ್ತವ್ಯ. ನಾನು ಹಿಂದಿನ ಯಾವುದೋ ಪತ್ರಿಕಾಗೋಷ್ಠಿ ನೀವು ಕೇಳಿದ್ರಿ ಏನಾಗುತ್ತೆ ಅಂತ. ಭಗವಂತನ ದಯೆಯಿಂದ ಅವ್ರ ಪರವಾಗಿ ನ್ಯಾಯ ಸಿಗಲಿ, ಅದರಿಂದ ಅವ್ರು ಹೊರಗೆ ಬರಲಿ. ಎರಡನೇದು, ಏನೂ ಗೊತ್ತಿಲ್ಲದಂಥ ಮುಗ್ಧ ಹೆಣ್ಮಗಳು ಅವ್ರ ಶ್ರೀಮತಿಯವರು ಪಾರ್ವತಿಯವರು, ಯಾವ ಕಾರಣಕ್ಕೂ ಭಗವಂತ ಅವ್ರಿಗೆ ತೊಂದರೆ ಕೊಡಬಾರ್ದು. ಇದು ನಾನು ಪ್ರಾರ್ಥನೆ ಮಾಡಿದ್ದೆ ಭಗವಂತನಲ್ಲಿ. ಎಷ್ಟರ ಮಟ್ಟಿಗೆ ಅವರು ಅಂತಂದರೆ ನಿಮಗೆ ಗೊತ್ತಿದೆ, ನಾನು ಮಂತ್ರಿ ಆದಂಥ ಸಂದರ್ಭದಲ್ಲಿ ನನ್ನ ಮನೆ, ಅದೇ ಸಂದರ್ಭದಲ್ಲಿ ಪಕ್ಕದಲ್ಲಿ ವಿರೋಧ ಪಕ್ಷ ನಾಯಕ ಸಿದ್ದರಾಮಯ್ಯನವ್ರ ಮನೆ ಪಕ್ಕ ಪಕ್ಕದ್ದೇ. ನಮ್ಮ ಮನೆಯವ್ರು ಕೇಳಿದ್ರು, ಸಿದ್ದರಾಮಯ್ಯನವ್ರ ಮನೆಯವ್ರು ಹೊರಗೆ ಬರಲ್ಲಲ್ಲ ಏನು ಅಂತ. ಇಲ್ಲ, ಅದು ಮುಂಚೆಯಿಂದನೂ ಅವ್ರ ಅಭ್ಯಾಸ, ದೇವಸ್ಥಾನ, ತೀರ್ಥಕ್ಷೇತ್ರಗಳು, ಅವ್ರ ಮನೆ, ಇಷ್ಟು ಬಿಟ್ಟರೆ ಅವ್ರು ಹೊರಗಡೆ ಹೋಗಿದ್ದು ನಾನು ನೋಡಿಲ್ಲ ಅಂದೆ ನಾನು. ಆಗ ನಮ್ಮ ಮನೆಯವರು ಹೇಳಿದ್ರು, ನಾನು ಅವ್ರನ್ನ ಕುಂಕುಮಕ್ಕೆ ಕರೀಲ್ಲ ನಮ್ಮ ಮನೆಗೆ ಅಂತ. ಅವ್ರು ಯಾವಾಗ ಮನೇಲಿರ್ತಾರೆ ಗೊತ್ತಿಲ್ಲ ನನಗೆ, ನಾನು ಸಿದ್ದರಾಮಯ್ಯನವ್ರ ಹತ್ರ ಮಾತಾಡಿ ನಿಂಗೆ ತಿಳಿಸ್ತೀನಿ ಅಂತ ಹೇಳಿದೆ. ಸಿದ್ದರಾಮಯ್ಯನವ್ರಿಗೂ ಹೇಳಿದೆ ನಾನು ವಿಧಾನಸಭೆಯಲ್ಲಿ, ನಿಮ್ಮ ಮನೆಯವ್ರಿಗೆ ನಮ್ಮ ಮನೆಯವರು ಕುಂಕುಮ ಕರಿಬೇಕು ಅಂತಿದ್ದಾರೆ, ಯಾವತ್ತು ಬರೋಕ್ಕೆ ಹೇಳೋಣ ಅಂದೆ. ಅಯ್ಯೋ, ಅವ್ರು ಯಾವಾಗ ಬರ್ತಾರೋ ಯಾವಾಗ ಹೋಗ್ತಾರೋ ನನಗೂ ಗೊತ್ತಾಗಲ್ಲ, ಮತ್ತು ಹೊರಗಡೆ ಬರೋದೇ ಭಾಳ ಕಡಿಮೆ ಅಪ್ಪ ಅವರು, ನಾನು ಹೇಳ್ತೀನಿ ಅಂದರು. ಕೊನೆಗೂ ಹೇಳಿಲ್ಲ, ಪ್ರಶ್ನೆ ಬೇರೆ. ಅಂದರೆ ಹಾಗಾದರೆ ಕೋರ್ಟ್ಗಳು ಮುಚ್ಚಿಬಿಡಿ, ನಿಮ್ಮ ಪರವಾಗಿ ಬಂದರೆ ಅದು ನ್ಯಾಯ, ನಿಮ್ಮ ವಿರುದ್ಧ ಬಂದರೆ ಇದು ಅನ್ಯಾಯ. ಇದು ಇಡೀ ದೇಶದ ಜನ ನೋಡ್ತಾ ಇದ್ದಾರೆ ಈ ತೀರ್ಪು. ಇದು ಇನ್ನೂ ಪದ್ಧತಿ ಇದೆ, ನೀವು ಅಪೀಲ್ ಹೋಗ್ಬೋದು, ಸುಪ್ರೀಂ ಕೋರ್ಟ್ಗೆ ಹೋಗ್ಬೋದು, ಏನು ಬೇಕಾದ್ರೂ ಮಾಡಲಿ. ಆದರೆ ನ್ಯಾಯಾಂಗದ ತೀರ್ಪನ್ನು ನಾವು ಯಾವ ಕಾರಣಕ್ಕೂ ಒಪ್ಪಲ್ಲ ಅನ್ನೋಂಥ ಮಾತನ್ನು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಇಡೀ ಸಚಿವ ಸಂಪುಟ. ಬಹಳ ಆಶ್ಚರ್ಯ ಅಂತಂದರೆ ಕೇಜ್ರಿವಾಲ್ ರೂಪದಲ್ಲಿ ದೆಹಲಿಯ ಒಂದು ಪ್ರಾದೇಶಿಕ ಪಕ್ಷ ಅಲ್ಲ ಅದು ಕಾಂಗ್ರೆಸ್, ರಾಷ್ಟ್ರೀಯ ಪಕ್ಷ. ಇನ್ಯಾವುದೇ ತೀರ್ಪು ಬಂದರೂ ಕೂಡ ಎಲ್ಲರೂ ಕೂಡ ಅದನ್ನೇ, ರಾಜಕಾರಣಿಗಳೇ ಅಂತಲ್ಲ, ಎಲ್ಲರೂ ಇದನ್ನೇ ಮಾಡ್ತಾರೆ. ನಾನು ಒಪ್ಪಲ್ಲಪ್ಪ. ನಾನು ಅದಕ್ಕೋಸ್ಕರ ಹೇಳ್ತೀನಿ ಮಾನ್ಯ ಮುಖ್ಯಮಂತ್ರಿಗಳಿಗೆ, ನೀವು ಅಪೀಲ್ ಹೋಗಿ ಸುಪ್ರೀಂ ಕೋರ್ಟ್ಗೆ, ನಿಮಗೆ ನ್ಯಾಯ ಸಿಗಲಿ, ನಾನು ದೇವರಲ್ಲಿ ಮತ್ತೆ ಮತ್ತೆ ಪ್ರಾರ್ಥನೆ ಮಾಡ್ತೀನಿ. ಆದರೆ ನ್ಯಾಯಾಂಗ ವ್ಯವಸ್ಥೆಗೆ ಅಪಚಾರ ಮಾಡಬೇಡಿ. ಅವರು ಕೇಂದ್ರ ನಾಯಕರು, ಅವರು ದೆಹಲಿಯಿಂದನೇ ಹೇಳಿಕೆಗಳು ಕೊಡ್ತಾ ಇದ್ದಾರೆ. ಇವತ್ತು ಕೇರಳಕ್ಕೂ ಅವರು ಕರೆಸ್ಕೊಂಡಿದ್ದಾರೆ. ಮಾಡಲಿ, ನಾನು ಬೇಡ ಅನ್ನಲ್ಲ. ಆದರೆ ಇದನ್ನು ಒಪ್ಪಲ್ಲ ನಾವು ಅನ್ನೋಂಥದ್ದು ಇದೆಯಲ್ಲ, ಇದು ಕಾಂಗ್ರೆಸ್ ಪಕ್ಷಕ್ಕೂ ಶೋಭೆ ತರೋದಿಲ್ಲ. ನಾನು ಈ ಮಾತು ಹೇಳಬೇಕಾದ್ರೆ ನನಗೆ ಹಕ್ಕಿದೆ. ನನ್ನ ಮೇಲೆ ಆಪಾದನೆ ಬಂತು. ಕೇಂದ್ರ ನಾಯಕರಿಗೆ ನಾನು ಫೋನ್ ಮಾಡಿದೆ, ನಾನಿವತ್ತು ರಾಜೀನಾಮೆ ಕೊಡ್ತಾ ಇದ್ದೀನಿ ಅಂತ. 2 ದಿನ ತಡೀರಿ ಅಂದರು. ನಾನು ತಡೆಯಲ್ಲ, ನನ್ನ ಮೇಲೆ ಆಪಾದನೆ ಬಂದಾಗಿದೆ, ದಯವಿಟ್ಟು ನನಗೆ ಒಪ್ಪಿಗೆ ಕೊಡಬೇಕು ಅಂತೆ. ಅಷ್ಟರೊಳಗೇನೆ ಸಿದ್ದರಾಮಯ್ಯನವರು DK Shivakumar ನೇತೃತ್ವದಲ್ಲಿ ದೊಡ್ಡ ಮೆರವಣಿಗೆ ಮಾಡಿದ್ರು. ತಕ್ಷಣ ಈಶ್ವರಪ್ಪ ರಾಜೀನಾಮೆ ಕೊಡಬೇಕು. ತನಿಖೆ ಆದ ನಂತರ ತನಿಖೆಯಿಂದ ಅವರು ಮುಕ್ತರಾದರೆ, ಕ್ಲೀನ್ ಚಿಟ್ ಸಿಕ್ಕರೆ ಮತ್ತೆ ಕ್ಯಾಬಿನೆಟ್ ಸೇರಿಕೊಳ್ಳಿ. ಪುಣ್ಯಕ್ಕೆ ನನ್ನ ಕೇಂದ್ರ ನಾಯಕರು ಒಪ್ಪಿಗೆ ಕೊಟ್ಟರು, ನಾನು ರಾಜೀನಾಮೆಯನ್ನು ಕೊಟ್ಟೆ. ತನಿಖೆ ಆಯಿತು, ತನಿಖೆಯಲ್ಲಿ ಕ್ಲೀನ್ ಚಿಟ್ ಸಿಕ್ತು ಬೇರೆ. ಹಾಗಾದ್ರೆ ಈಶ್ವರಪ್ಪನ ವಿರುದ್ಧ ನೀವು ಮೆರವಣಿಗೆ ಯಾಕೆ ಮಾಡಿದ್ರಿ ಅವತ್ತು? ನಾನು ಅದಕ್ಕೋಸ್ಕರ ಹೇಳಿದೆ, ಇದು ಈಶ್ವರಪ್ಪ ಸಿದ್ದರಾಮಯ್ಯ ಪ್ರಶ್ನೆ ಅಲ್ಲ. ನ್ಯಾಯಾಂಗಕ್ಕೆ ಯಾವುದೇ ಕಾರಣಕ್ಕೂ ಕೂಡ ಅಪಚಾರ ಮಾಡಬೇಡಿ. ಇದು ನಾನು ಅವರಿಗೆ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ.